Hello friends, welcome to my channel serial Samachara. Subbu ಮದುವೆ ರಹಸ್ಯ ತಿಳಿಯುವ ಹಠದಲ್ಲಿ ಶ್ರೀವಲ್ಲಿ, ಇಂದ್ರಮ್ಮನ ಸವಾಲು ವರಲಕ್ಷ್ಮಿ ಬದುಕಿಗೆ ಉರುಳಾಗುತ್ತಾ? ಶ್ರಾವಣಿ ಸುಬ್ರಹ್ಮಣ್ಯ. ಕೆಲಸಕ್ಕೆ ಹೊರಟ ಸುಬ್ಬುವಿಗೆ ಮನೆಯಲ್ಲಿ ತಿಂಡಿ ಕೊಡುವವರು ಇಲ್ಲ. ಮನೆ ಎದುರು ಬಂದು ರಂಪ ಮಾಡಿ ಮಗನಿಗೆ ಬೇರೆ ಮದುವೆ ಮಾಡಿಸ್ತೀನಿ ಎಂದು ದರ್ಪ ತೋರಿದ ಇಂದ್ರಮ್ಮ. ಅಳಿಯನ ಮುಂದೆ ಸುಬ್ಬುವೇ ಶ್ರಾವಣಿ ಗಂಡ ಎಂದ ಲಲಿತಾ ದೇವಿ. ಸುಬ್ಬು ಶ್ರಾವಣಿ ಮದುವೆ ರಹಸ್ಯ ತಿಳಿಯುವ ಹಠದಲ್ಲಿ ಶ್ರೀವಲ್ಲಿ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಫೆಬ್ರವರಿ ಸಂಚಿಕೆ ಇದು. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಸಂಚಿಕೆಯಲ್ಲಿ ಬೆಳಗ್ಗೆ ಕೆಲಸಕ್ಕೆಂದು ರೆಡಿಯಾಗಿ ಹೊರಟ ಸುಬ್ಬುಗೆ ಮನೆಯಲ್ಲಿ ತಿಂಡಿ ಕೊಡುವವರು ಯಾರೂ ಇಲ್ಲ. ತಾಯಿ ವಿಶಾಲಾಕ್ಷಿಯೇ ಮಗನನ್ನು ವೈರಿಯಂತೆ ಕಾಣುತ್ತಿದ್ದಾರೆ. ಅಕ್ಕ ಧನಲಕ್ಷ್ಮಿ ಕೂಡ ಮಗಳಿಗೆ ಹಾಲು ಕೊಡಬೇಕು ಎಂದು ಹೇಳಿ ಜಾಗ ಖಾಲಿ ಮಾಡುತ್ತಾಳೆ. ಹೆಂಡತಿ ಮಗಳ ವರ್ತನೆ ಪದ್ಮನಾಭ ಅವರಿಗೂ ಬೇಸರ ತರಿಸುತ್ತದೆ. ಅಮ್ಮ ಅಕ್ಕ ನಡೆದುಕೊಂಡ ರೀತಿಯಿಂದ ಬೇಸರ ವ್ಯಕ್ತಪಡಿಸುವ ಸುಬ್ಬು ಅಪ್ಪನ ಬಳಿ ನಾನು ಹೊರಗಡೆ ತಿಂಡಿ ತಿಂದುಕೊಳ್ಳುತ್ತೇನೆ ಎಂದು ಹೇಳಿ ಹೊರಡುತ್ತಾನೆ. ಸುಬ್ಬು ಮನೆಯ ಮುಂದೆ ಇಂದ್ರಮ್ಮನ ರಂಪಾಟ. ಬೈಕ್ ಹತ್ತಿ ಹೊರಟ ಸುಬ್ಬುವಿಗೆ ಇಂದ್ರಮ್ಮ ಎದುರಾಗುತ್ತಾರೆ. ಸುಬ್ಬು ಮುಖ ನೋಡಿದ್ದೇ ತಡ ಕೋಪದಲ್ಲಿ ಕೂಗಾಡುವ ಇಂದ್ರಮ್ಮ, ಈಗ ಯಾರ ಮನೆ ಹಾಳು ಮಾಡಲು ಹೊರಟಿದ್ದೀಯಪ್ಪ? ನನ್ನ ಮಗಳನ್ನು ಮದುವೆಯಾಗುತ್ತೇನೆ ಎಂದು ನಂಬಿಸಿ ಮೋಸ ಮಾಡಿದೆ. ಈಗ ಯಾರ ಮನೆ ಹೆಣ್ಣು ಮಗಳ ಭವಿಷ್ಯ ಹಾಳು ಮಾಡಲು ಹೊರಟಿದ್ದೀಯಾ? ಈಗಾಗಲೇ ಅದೆಷ್ಟು ಮನೆ ಹಾಳು ಮಾಡಿದ್ದೀಯಾ ಅಂತೆಲ್ಲ ಕೂಗಾಡುತ್ತಾಳೆ. ಅವರ ಕಿರುಚಾಟ ನೋಡಿ ಮನೆಯವರೆಲ್ಲ ಹೊರಗಡೆ ಓಡಿ ಬರುತ್ತಾರೆ. ನೀವೆಲ್ಲ ನಮಗೆ ಮಾಡಿದ ಮೋಸಕ್ಕೆ ನಾನು ಈಗಲೇ ನಿಮ್ಮನ್ನೆಲ್ಲ ಮನೆಯಿಂದ ಹೊರಹಾಕಬಹುದು. ಆದರೆ ನಾನು ಹಾಗೆ ಮಾಡೋಲ್ಲ. ಇನ್ನೊಂದೇ ವಾರದಲ್ಲಿ ನನ್ನ ಮಗನ ಮದುವೆ ಮಾಡುತ್ತೇನೆ. ಆಮೇಲೆ ಈ ವರಲಕ್ಷ್ಮಿ ಕಣ್ಣೀರಲ್ಲಿ ಕೈ ತೊಳೆಯಬೇಕು. ನಿಮ್ಮ ಮನೆಯವರ ಎಲ್ಲರೂ ನೆಮ್ಮದಿ ನಾಶ ಮಾಡ್ತೀನಿ ಎಂದು ರಂಪಾಟ ಮಾಡುತ್ತಾಳೆ. ಸುಬ್ಬು ಬಗ್ಗೆ ಇಲ್ಲ ಸಲ್ಲದ ಮಾತನಾಡಲು ಬಂದ ಇಂದ್ರಮ್ಮನಿಗೆ ಉತ್ತರ ಕೊಡಲು ಬಂದ ಶ್ರಾವಣಿಯ ಬಾಯನ್ನು ಮುಚ್ಚಿಸುತ್ತಾಳೆ ಇಂದ್ರಮ್ಮ. ಅಳಿಯನ ಬಳಿ ಸುಬ್ಬುವೇ ಶ್ರಾವಣಿಯ ಗಂಡ ಎಂದ ಲಲಿತಾದೇವಿ. ಮೊಮ್ಮಗಳನ್ನು ಕಂಡು ಅವಳಿಗೆ ಬಟ್ಟೆ ಕೊಟ್ಟು ಬರಬೇಕು ಎಂದು ಬ್ಯಾಗ್ ಹಿಡಿದು ಹೊರಟ ಲಲಿತಾದೇವಿಗೆ ಎದುರಾಗುತ್ತಾನೆ ವೀರೇಂದ್ರ. ಅವನಿಗೆ ತನ್ನ ಅತ್ತೆ ಶ್ರಾವಣಿಯನ್ನೇ ನೋಡಲು ಹೋಗುತ್ತಿರುವುದು ಎಂಬುದು ಅರಿವಾಗುತ್ತದೆ. ಅವರ ಬಳಿ ತಾನು ಹಿಂದೆ ಮಾಡಿದ ತಪ್ಪು ಈಗ ಸುಬ್ಬು ಮಾಡಿದ್ದಾನೆ, ಆಗ ನಿಮಗಾದ ನೋವನ್ನು ನಾನು ಈಗ ಅನುಭವಿಸುತ್ತಿದ್ದೇನೆ ಎನ್ನುವ ವೀರೇಂದ್ರ, ಅತ್ತೆಯವರೇ, ನೀವು ನನ್ನ ಮಗ ಎಂದು ಕರೆದಿದ್ದೀರಿ. ಈ ಮಗನ ಮಾತಿಗೆ ನೀವು ಬೆಲೆ ಕೊಡುವುದಾದರೆ ದಯವಿಟ್ಟು ಅವಳನ್ನು ನೋಡಲು ಹೋಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತಾನೆ. ವೀರು ಮಗ ಎಂದಿದ್ದು ಲಲಿತಾದೇವಿಯರನ್ನು ತಡೆದು ನಿಲ್ಲಿಸುತ್ತದೆ. ಆಗ ವೀರೇಂದ್ರನ ಬಳಿ, ಈಗ ನೀನು ಮಗ ಎಂದು ಹೇಳಿ ನನ್ನನ್ನು ಕಟ್ಟು ಹಾಕಿದೆ. ಆದರೆ ಒಂದು ವಿಚಾರ ನೆನಪಲ್ಲಿ ಇಟ್ಟಿಕೋ, ಯಾರು ಏನೇ ಹೇಳಿದರೂ ಸುಬ್ಬುವೇ ನನ್ನ ಮೊಮ್ಮಗಳು ಶ್ರಾವಣಿಯ ಗಂಡ. ಅದನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಮದುವೆಗೆ ನಮ್ಮ ಸಂಪೂರ್ಣ ಸಹಮತವಿದೆ ಎಂದು ಹೇಳಿ ಶ್ರಾವಣಿ ನೋಡಲು ಹೊರಟ ನಿರ್ಧಾರವನ್ನು ಕೈಬಿಟ್ಟು ತಮ್ಮ ಕೋಣೆಗೆ ನಡೆಯುತ್ತಾರೆ ಲಲಿತಾದೇವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ please like, share and subscribe ಮಾಡಿ.